ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಸಿಗಾಳಿ, ಬಿಸಿಲಿನ ಝಳದಿಂದ ಆಗುವ ಪರಿಣಾಮಗಳು, ಇದಕ್ಕೆ ನಾವು ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳು ಈ ಕುರಿತು Kalaburagi ಯ ಗುಲ್ಬರ್ಗಾ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾ ಸಾಗರ್ ಎಚ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಬಿ ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಕೇಳುಗರೆ, ನಿಮಗೆಲ್ಲ ಅನುಭವಕ್ಕೆ ಬಂದಿರಬಹುದು, ನೀವು ನೋಡ್ತಾ ಇರಬಹುದು, ಈಗ ಬಿಸಿಲಿನ ಝಳ ಹೆಚ್ಚಾಗ್ತದೆ, ತಾಪಮಾನ ಹೆಚ್ಚಾಗ್ತದೆ. ಮಾಧ್ಯಮಗಳಲ್ಲಿ ನಾವು ಅದರ ಪರಿಣಾಮಗಳ ಬಗ್ಗೆ, ಅದರ ಒಂದು ವಿಷಯದ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಆಗ್ತಾ ಇದ್ದಾವೆ. ಬಿಸಿಲು ಯಾವ ರೀತಿ ಹೆಚ್ಚಾಗ್ತದೆ, ಯಾಕೆ ಹೆಚ್ಚಾಗ್ತದೆ, ಮತ್ತೆ ಏನೆಲ್ಲ ಒಂದು ನಾವು ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು, ಹೇಗಿರಬೇಕು ಅನ್ನೋ ಬಗ್ಗೆ ಚರ್ಚೆಗಳು ಆಗ್ತಾ ಇದ್ದಾವೆ. ಇವತ್ತು ನಾವು ಈ ಬಿಸಿಲಿನ ಹೆಚ್ಚಳದಿಂದ ಏನೆಲ್ಲ ಪರಿಣಾಮಗಳು ಆಗ್ತವೆ ಮತ್ತು ಅದಕ್ಕೆ ನಾವು ಯಾವ ರೀತಿಯ ಒಂದು ಪರಿಹಾರ ಕ್ರಮಗಳನ್ನು ಅಥವಾ ಮುಂಜಾಗ್ರತಾ ಕ್ರಮಗಳನ್ನು ತಗೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನ ಪಡೆಯೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಿಷಯ ಕುರಿತಂತೆ ನಿಮಗೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ಈಗ ನಮ್ಮ ಜೊತೆಗೆ ಇದ್ದಾರೆ Kalaburagi ಯ ಗುಲ್ಬರ್ಗಾ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ಸಾಗರ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ಧನ್ಯವಾದಗಳು ಸರ್.
ಸರ್, ಈಗ ಬೇಸಿಗೆ ಪ್ರಾರಂಭ ಆಗಿದೆ, ಬಿಸಿಲಿನ ತಾಪನೂ ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಇವತ್ತು 40, ನಾಳೆ 41, ಹೀಗೆ ನಮಗೆ ಅದರಲ್ಲೂ ಗುಲ್ಬರ್ಗ ಅಂದ್ರೆ ಹೆಚ್ಚು ಬಿಸಿಲು ಇರುವಂತ ಒಂದು ಪ್ರದೇಶ ಅಂತ ನಾವು ಗುರುತಿಸ್ತಾರೆ ಎಲ್ಲರೂ. ಈ ಬಿಸಿಲಿನ ಹೆಚ್ಚಳದಿಂದ ಯಾವ ರೀತಿಯ ಪರಿಣಾಮಗಳಾಗ್ತಾವ ಅಂದ್ರೆ ಸಾಮಾನ್ಯ ಜನರ ಮೇಲೆ, ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಸರ್.
ಸರ್, ಇವತ್ತು ನಾವು ಮಾತಾಡೋದು ವಿಷಯ ಅಂದ್ರೆ ಶಾಖ ಸಂಬಂಧಿತ ಅನಾರೋಗ್ಯ. ಸೊ ಈ ಶಾಖ ಸಂಬಂಧಿತ ಅನಾರೋಗ್ಯನ ತಿಳ್ಕೊಂಡ್ಕಿಂತ ಪೈಲೆ ನಾವು ಏನ್ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಮ್ಮ ನಾರ್ಮಲ್ ಬಾಡಿ ಟೆಂಪರೇಚರ್ ಎಷ್ಟು.
ಹಾಂ ಸರ್. ಹೌದು.
ನಮ್ಮ ನಾರ್ಮಲ್ ಬಾಡಿ ಟೆಂಪರೇಚರ್ ಅಂದ್ರೆ ಉಷ್ಣಾಂಶ 36.4 ಡಿಗ್ರಿ ಸೆಲ್ಸಿಯಸ್ ನಿಂದ 37.2 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ.
ಹಾಂ ಹಾಂ ಹಾಂ.
ನಮ್ಮ ಈ ಟೆಂಪರೇಚರ್ ಮೈಯಲ್ಲಿ 40 ಡಿಗ್ರಿಗಿಂತ ಹೆಚ್ಚಾದ್ರೆ or 104 or 105 degree Fahrenheit ಆದ್ರೆ ಅದಕ್ಕೆ ನಾವು heat stroke or heat exhaustion ಅಂತ ಕಾಯಿಲೆಯನ್ನ ಗುರುತುಪಡಿಸ್ತೀವಿ.
ಹ್ಮ್ hmm hmm ಹ್ಮ್ ಹಾಂ ಹಾಂ ಹಾಂ.
ಸೊ ಈ ಕಾಯಿಲೆಗಳು ಯಾವಾಗ ಆಗುತ್ತವೆ? ಸೊ ನಮ್ ಗುಲ್ಬರ್ಗ ಅಂತ ಒಂದು ಪ್ರದೇಶ, ಇದು ಒಂಥರ ಹಾಟ್ ಅಂಡ್ ಹ್ಯೂಮಿಡ್ ಕಂಡೀಷನ್ಸ್ ಎರಡೂ ಅಲ್ಲಿ ಲಾಗುವಾಗುತ್ತೆ.
ಹ್ಮ್
It comes under a plain surface and ಇಲ್ಲಿ ಹೀಟ್ ತುಂಬಾ ಜಾಸ್ತಿ ಇದೆ.
ಹೌದು. ಹ್ಮ್ ಹೌದು.
ಸೊ ನಮ್ಮ ಗುಲ್ಬರ್ಗದ ಹೆಸರನ್ನು ಕೂಡ ಸನ್ ಸಿಟಿ ಅಂತ ಇಟ್ಟಿದ್ದಾರೆ. ಸೊ ಸಾಕಷ್ಟು ಪ್ರತಿ ವರ್ಷ ನಾವು ಈ ಮಾರ್ಚ್ ನಿಂದ April, May, June first week ವರೆಗೂ ಹೀಟ್ ಸ್ಟ್ರೋಕ್ ಕೇಸಸ್ ಗಳನ್ನು ನೋಡ್ತೀವಿ.
ಹೌದು ಸರ್. ಹೌದು. ಹ್ಮ್
ಸೊ ಈ ಹೀಟ್ ಕಾಯಿಲೆಗಳು ನಾವು ವಿಂಗಡಿಸಬೇಕಂತಂದ್ರೆ ಮೈಲ್ಡ್, ಮಾಡರೇಟ್, ಸಿವಿಯರ್ ಅಂತ ನಾವು ಕರಿತೀವಿ.
ಹಾಂ ಸರ್. ಹಾಂ.
ಮೈಲ್ಡ್ ಅಂತಂದ್ರೆ ಸೌಮ್ಯವಾದಂತ ಕಾಯಿಲೆಗಳು, ಲೈಕ್ ಹೀಟ್ ಲಿಂದ ಸಿಂಪಲ್ ಹೀಟ್ ಕ್ರಾಂಪ್ಸ್ ಆಗಿರ್ಬೋದು, ಹೀಟ್ ನಿಂದ ಹೆಡೇಕ್ ಆಗಿರ್ಬೋದು, ಹೀಟ್ ನಿಂದ ಸನ್ ಬರ್ನ್ಸ್ ಆಗಿರ್ಬೋದು, ಹೀಟ್ ರ್ಯಾಷಸ್ ಆಗಿರ್ಬೋದು, ಹೀಟ್ ಎಡಿಮಾ ಅಂತೀವಿ.
ಹ್ಮ್ ಹ್ಮ್ ಹಾಂ ಹಾಂ. ಹ್ಮ್ ಹ್ಮ್
ಈ ತರ ಎಲ್ಲ ಸೂಪರ್ಫಿಷಿಯಲ್ ಮಿನಿಮಲ್ ಕಂಟ್ರೋಲೇಬಲ್ ಮನೆ ಔಷಧ ಮದ್ದುನಿಂದ ನಾವು ಟ್ರೀಟ್ ಮಾಡಬಹುದು. ಮಾಡರೇಟ್ ಕಂಡೀಷನ್ ಬಂದ್ಬಿಟ್ಟು ಹೀಟ್ ಎಕ್ಸಾಷನ್. ಈ ಕಾಯಿಲೆನಿಂದ ಏನಾಗುತ್ತೆ, ಮನುಷ್ಯನಿಗೆ ಅತಿಯಾದ ಒಂದು ದಾಹ ಆಗುತ್ತೆ, ನೀರಿನ ದಾಹ ಆಗುತ್ತೆ, ಈ ತರ ಬೆವರ್ತಾ ಇರ್ತಾರೆ ಜನ. ಎಕ್ಸಾಷನ್ ಅಂದ್ರೆ ತಲೆನೋವು ಆಗಿರ್ಬೋದು ವಿಪರೀತವಾಗಿ, ಸೊ ಪ್ರಜ್ಞೆ ತಪ್ಪಿ ಬೀಳ್ಬಹುದು, ಈ ತರ ಸಮಸ್ಯೆನೂ ಆಗಬಹುದು. ಸೊ ಈ ತರ ಜನರಿಗೆ ನಾವು ಎಕ್ಸಾಷನ್ ಅಂತೀವಿ. ಇವರಿಗೆ ಸಿಂಪಲ್ ತಂಪು ಪಾನೀಯ, ನಾರ್ಮಲ್ ನೀರಿನ ಅಂಶ, I mean ಅವ್ರ ಪೇಷಂಟ್ಸ್ ನಾವು ಕೊಟ್ರೆ ಅವ್ರು ಇಂಪ್ರೂವ್ ಆಗಬಹುದು. ಬಟ್ ಇದೇ ಎಕ್ಸ್ಟ್ರೀಮ್ ಕಂಡೀಷನ್ ಬಂದ್ಬಿಟ್ಟು ಹೀಟ್ ಸ್ಟ್ರೋಕ್ ಅಂತೀವಿ ಸರ್. ಹೀಟ್ ಸ್ಟ್ರೋಕ್ ಬಂದ್ಬಿಟ್ಟು ತುಂಬಾ ಮಾರಣಾಂತಿಕ ಒಂದು ಸಮಸ್ಯೆ. ಇದರಲ್ಲಿ 30 to 40% ಜನ ಮೃತ್ಯು ಆಗಬಹುದು. ಸೊ ಇದನ್ನು ನಾವು ತಡೆಗಟ್ಟಬೇಕು. ಇದನ್ನು ತಡೆಗಟ್ಟಲಿಕ್ಕೆ ನಾವಾಗಿರ್ಬೋದು, ಸರ್ಕಾರ ಕಡೆಯಿಂದ ಆಗಿರ್ಬೋದು, ಬೇರೆ NGOs ಆಗಿರ್ಬೋದು, ಎಲ್ಲರೂ ಕೈಗೊಟ್ಟಿ ಇದನ್ನು ನಾವು ಕೆಲಸ ಮಾಡಬೇಕು. ಸೊ ಆಸ್ ಎ ಇಂಡಿವಿಜುವಲ್, ವ್ಯಕ್ತಿಯ ರೂಪದಲ್ಲಿ ನಾವು ಏನ್ ಮಾಡಬಹುದು ಅಂತಂದ್ರೆ, ಸೊ ಆದಷ್ಟು ಬೇಸಿಗೆಯಲ್ಲಿ ಮನೆಯಿಂದ ಹೊರಗೆ ಹೋಗೋದನ್ನು ನಾವು ಕಡಿಮೆ ಮಾಡಬೇಕು. ಸೊ ಬೇಸಿಗೆ ಕಾಲದಲ್ಲಿ ಆದಷ್ಟು ಬಿಸಿಲಿನ ಅಂಶ, ಸೊ ಸಾಮಾನ್ಯವಾಗಿ ಬೆಳಗ್ಗೆ 12ರಿಂದ 3 ಗಂಟೆವರೆಗೆ ಜಾಸ್ತಿ ಬಿಸಿಲಿನ ಎಕ್ಸ್ಪೋಜರ್ ಜಾಸ್ತಿ ಇರುತ್ತೆ. ಸೊ ಅವಾಯ್ಡ್ ಮಾಡಬೇಕು. ಐದರ್ ಡೈರೆಕ್ಟ್ ಎಕ್ಸ್ಪೋಜರ್ ಇರಬೇಕು, ಇಂಡೈರೆಕ್ಟ್ ಎಕ್ಸ್ಪೋಜರ್ ಕೂಡ ಇರ್ಬೋದು. ಎಷ್ಟೊಂದ್ ಸಲ ನಾವು ಬಿಸಿಲಿಗೆ ಹೋಗಿಲ್ಲ ಸರ್, ಈ ತರ ಹೆಂಗಾಯ್ತು ಅಂತ ಪೇಷಂಟ್ಸ್ ಕೇಳ್ತಾರೆ. ಎಷ್ಟೊಂದ್ ಜನ ಹೆಣ್ಮಕ್ಳು ಮನೆಯಲ್ಲಿ ಅಡಿಗೆ ಮಾಡ್ತಿರ್ಬೋದು. ಮಧ್ಯಾಹ್ನ ಅವ್ರು ಅಡಿಗೆ ಮಾಡುವಾಗ exposure to the fire work wood ಆಗಿರ್ಬೋದು, ಮನೆಯಲ್ಲಿ ಕಿಚನ್ ಹೀಟ್ ಜನರೇಷನ್ ಆಗಿರ್ಬೋದು, ಅದರಿಂದ ಡಿಹೈಡ್ರೇಷನ್ ಎಕ್ಸಾಷನ್ ಆಗಿನೂ ಬರ್ತಾರೆ. So it is not just direct exposure to the heat, even indirect exposure. ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿ, ನಾವು ಪೌರ ಕಾರ್ಮಿಕರು ಆಗಿರಬಹುದು, ರೈತರಾಗಿರ್ಬೋದು, ಬಿಸಿಲಲ್ಲಿ ಕೆಲಸ ಮಾಡಲೇಬೇಕು. ಆ ತರ ಇದ್ದಾಗ ಕಡ್ಡಾಯವಾಗಿ ಅವ್ರು ತಮ್ಮ ಕೆಲಸಗಳನ್ನ ಬೆಳಗ್ಗೆ 11-12 ಗಂಟೆ ಮುಂಚಿತವಾಗಿ, ಅವರ ಸಾಯಂಕಾಲ ಯಾವಾಗ ಬಿಸಿಲಿನ ಕೋಪ ಕಮ್ಮಾಗಿರುತ್ತೆ ಅವಾಗ ಅವ್ರು ಮಾಡಿದ್ರೆ ಉತ್ತಮ. ಇವನ್ ನಾವು ಬಟ್ಟೆ ಧರಿಸೋದ್ನು ಲೈಟ್ ಕಾಟನ್ ಬಟ್ಟೆಗಳು ಧರಿಸ್ಕೋದು ಉತ್ತಮ. ಅಂಡ್ ಜಾಸ್ತಿ ನೀರಿನ ಅಂಶ ತಗೋಬೇಕು ಸರ್.
ನಾವೇನು ಗುಲ್ಬರ್ಗಾ ಸನ್ ಸಿಟಿ, ಇಲ್ಲಿ ಸಾಕಷ್ಟು ಬಿಸಿಲು ಇರುತ್ತೆ ಅಂತ ನಾವು ಮಾತಾಡ್ತಿದ್ದೀವಿ ಸರ್. ಆದರೆ ಕಳೆದ ವರ್ಷ ನಾವು ಈ ಬೇಸಿಗೆಯನ್ನು ಗಮನಿಸಿದ್ರೆ ಗುಲ್ಬರ್ಗ ಒಂದೇ ಅಲ್ಲ ಸರ್, ಈವನ್ ಮಂಡ್ಯ, ಆಮೇಲೆ ಕೋಸ್ಟಲ್ ಏರಿಯಾ ಅಂತ, ಇವನು ಕರಾವಳಿ ಪ್ರದೇಶ ಅಂತ ಇತ್ತೀಚೆಗನು ಬೇರೆ ಬೇರೆ ಒಂದು ಸ್ಥಳಗಳಲ್ಲಿ ಹೆಚ್ಚು ಉಷ್ಣಾಂಶ ದಾಖಲಾಗಿರೋದನ್ನ ನಾವು ನೋಡಿದೇವೆ ಸರ್. ಸೊ ಹಂಗಾಗಿ ನಾವು ಬರೀ ಗುಲ್ಬರ್ಗ ಸೀಮಿತ ಮಾಡ್ಲಾರ್ದಂಗ ಬೇರೆ ಕಡೆನೂ ಸಾಕಷ್ಟು ಇದರಿಂದ ಎಫೆಕ್ಟ್ ಆಗ್ತಾ ಇದೆ.
ಸರ್, ಇದಕ್ಕೆ ನಾವು ಗ್ರೀನ್ ಹೌಸ್ ಎಫೆಕ್ಟ್ ಅಂತೀವಿ. ಸೊ ಅರ್ಬನ್ ಹೀಟ್ ಐಲ್ಯಾಂಡ್ಸ್ ಅಂತ ಒಂದು ಗುರುತಿಸಪಟ್ಟಿದೆ ಇದಕ್ಕೆ. ಅರ್ಬನ್ ಹೀಟ್ ಐಲ್ಯಾಂಡ್ ಅಂದ್ರೆ ಒಂಥರ ದ್ವೀಪಗಳು, ಶಾಖ ನಗರ ದ್ವೀಪಗಳು ಅಂತ ಕನ್ನಡದಲ್ಲಿ ಹೇಳ್ಬೋದು. ಯಾಕೆ ಈ ತರ ಆಗಿದೆ ಅಂದ್ರೆ ಟೂ ಮಚ್ ಆಫ್ ಕನ್ಸ್ಟ್ರಕ್ಷನ್, ಎಲ್ಲಿ ನೋಡಿದ್ರೆ ಗಿಡಗಳು ಕೊರತೆ ಇದೆ, ಕಾಂಕ್ರೀಟ್ ಜಂಗಲ್ಸ್ ಆಗ್ಬಿಟ್ಟಿದಾವೆ ಸಿಟೀಸ್ ಅಲ್ಲಿ. So not only the day time radiant heat effect ಇರುತ್ತೆ ಸಾಮಾನ್ಯವಾಗಿ. ಈವನ್ ಬಿಸಿಲು ಇಲ್ಲ ಅಂದ್ರೂ ನೈಟ್ ಅಲ್ಲಿ ರೇಡಿಯಂಟ್ ಹೀಟ್ ನಿಂದ ಉಷ್ಣಾಂಶ ನಗರಗಳಲ್ಲಿ 0.9 ನಿಂದ 3.9 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಿಗಿದೆ.
ಸೊ ಇದರ ಕಾರಣ ಅವರು ಅರ್ಬನ್ ಹೀಟ್ ಐಲ್ಯಾಂಡ್ಸ್ ಅಂತ ಒಂದು ಗುರುತಿಸಪಟ್ಟಿದೆ ಇದು.
ಅಂದ್ರೆ ತಾವು ಹೇಳ್ದಂಗೆ, ಯಾಕಂದ್ರೆ ಈಗ ಎಲ್ಲಾನು ಕಾಂಕ್ರೀಟ್ ನಾಡಾಗಿರೋದ್ರಿಂದ ಇವನ್ ರೋಡ್ಸು ಎಲ್ಲಿ ನೋಡಿದ್ರು ಏನಪ್ಪ ಅದು ಅನಿವಾರ್ಯ ಆಗ್ಬಿಟ್ಟದೆ.
ರೇಡಿಯಂಟ್ ಹೀಟ್ ಎಫೆಕ್ಟ್ ಇದೆ ಸರ್.
ಕೆಲವ್ರಿಗೆ ಅದನ್ನ ಬಿಟ್ಟು ನಮ್ಗೆ ಇರ್ಲಿಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ಕೆಲವರೆಲ್ಲ ಬರ್ತಾರೆ. ಆದ್ರೆ ನಾವು ಪರಿಸರದ ಜೊತೆಗೆ ನಾವು ಜೀವನ ಮಾಡ್ಬೇಕನ್ನೋದು ಬಹಳ ಜನ ಮರಿತಾ ಇದ್ದಾರೆ ಅಂತ ನಾವು ಹೇಳ್ಬೋದು ಸರ್.
ಹೌದು ಸರ್.
ಈಗ ಇಂಥ ಸಂದರ್ಭದಲ್ಲಿ ಸಾಮಾನ್ಯ ಮನುಷ್ಯನ ಕರ್ತವ್ಯ ಏನ್ ಸರ್?
ನಾವು ಇದನ್ನು ನಾಲ್ಕು ರೀತಿಯಿಂದ ನಾವು ಪ್ರಿಕಾಷನ್ ತಗೋಬಹುದು. ಜನರಲ್ ಪಾಪ್ಯುಲೇಷನ್ ಅಲ್ಲಿ ಹೇಳ್ತೀನಿ. First is stay hydrated. Stay hydrated ಅಂದ್ರೆ ಏನು ಅಂದ್ರೆ ನಾವು ಜಾಸ್ತಿ ತಂಪು ಪಾನೀಯಗಳನ್ನು ಸೇವಿಸಬೇಕು. ನಿಂಬೆ ರಸದ ಜ್ಯೂಸನ್ನೇ ಆಗಿರ್ಬೋದು, ಅದ್ರಲ್ಲಿ ಚೂರು ಉಪ್ಪನ್ನು ಕೂಡ ಯೂಸ್ ಮಾಡಬೇಕು. ನಾರ್ಮಲಿ ನಾವು ಬೆವರ್ತೀವಲ್ಲ, ನೀರಿನ ಅಂಶ ಜೊತೆ ಇವನ್ ನಮ್ ಎಲೆಕ್ಟ್ರೋಲೈಟ್ಸ್, ನಮ್ದು ಉಪ್ಪಿನ ಅಂಶನೂ ಹೊರಗಡೆ ಹೋಗುತ್ತೆ. ಸೊ ನಾರ್ಮಲ್ ನೀರ್ ಜೊತೆ ನಾವು ಸ್ವಲ್ಪ ಉಪ್ಪಿನ ಅಂಶ ORS also is better. ತೆಂಗಿನ ನೀರ್ ಇರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಅಲ್ಲಿ ಕಲ್ಲಂಗಡಿ ಹಣ್ಣು ಇರ್ಬೋದು, ಕರ್ಬೂಜ ಹಣ್ಣು ಇರ್ಬೋದು, ಸೌತೆಕಾಯಿ ಇರ್ಬೋದು, ಈ ತರ ಜಾಸ್ತಿ ನೀರಿನ ಅಂಶ ಇದ್ದಂತ ಹಣ್ಣುಗಳನ್ನು ಸೇವಿಸಬೇಕು. ಆದಷ್ಟು ಸಮರ್ಸ್ ಅಲ್ಲಿ ಇವನ್ ಜಾಸ್ತಿ ಪ್ರೋಟೀನ್ ಇದ್ದಂತ ಫುಡ್ ಗಳನ್ನು ಅವಾಯ್ಡ್ ಮಾಡಬೇಕು. ಶುಗರ್, ಇವನ್ ನಾವು ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತೀವಿ ಸರ್, ಈಗೆಲ್ಲ ಮಕ್ಕಳಲ್ಲೆಲ್ಲ ಅವೇ ಕುಡಿತಾ ಇದ್ದಾರೆ, ಹೈ ಶುಗರ್ ಕಂಟೆಂಟ್, ಅದರಿಂದ ಕೂಡ ಡಿಹೈಡ್ರೇಷನ್ ಆಗುತ್ತೆ. ಸೊ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅವೆಲ್ಲ ಅವಾಯ್ಡ್ ಮಾಡ್ಬೇಕು sir. Even along with that personal ಆಗಿ ಒನ್ is stay hydrated. ಇನ್ನೊಂದು ಅಂಶ ಬಂದ್ಬಿಟ್ಟು ಸ್ಟೇ ಕವರ್ಡ್ ಅಂತೀವಿ ಸರ್. ಸ್ಟೇ ಕವರ್ಡ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ನಿಮಗೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಬಿಸಿಲಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಲ್ಲಿ ಅವಾಗ ನೀವು ಒಂದು ಟೋಪಿಯನ್ನು ಧರಿಸ್ಕೋಬೇಕು, ಲೈಟ್ ವೇಟ್ ಲೈಟ್ ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡಬೇಕು. ಆಮೇಲೆ ಆದಷ್ಟು ಈಗ ಹಳ್ಳಿಗಳಲ್ಲಿ ನೋಡ್ತೀವಿ ಬರಿಗಾಲದಾಗೆ ಓಡಾಡ್ತಾರೆ. ಸೊ ಆದಷ್ಟು ಅವರು ಚಪ್ಪಲಿಗಳನ್ನು ಯೂಸ್ ಮಾಡಬೇಕು, ಶೂಸ್ ಅನ್ನು ಯೂಸ್ ಮಾಡಿದ್ರೆ ಒಳ್ಳೇದು. ಹೀಟ್ ರೇಲ್ ಹೀಟ್ ಬರ್ನ್ಸ್, ಥರ್ಮಲ್ ಬರ್ನ್ಸ್ ಎಲ್ಲ ನಾವು ಮುಂಜಾಗೃತವಾಗಿ ಕಮ್ಮಿ ಮಾಡಬಹುದು. Stay alert. ಎಷ್ಟೊಂದ್ ಸರಿ ನಮ್ಮ ಆಕಾಶವಾಣಿಯಿಂದ ನಮಗೆ ಅಲರ್ಟ್ ಬರ್ತಾ ಇರುತ್ತೆ, ಸೊ ಅಪ್ಡೇಟ್ ಆಗ್ತಿರಬೇಕು. ಈ ಪರ್ಟಿಕ್ಯುಲರ್ ಡೇ ನಮ್ಮಲ್ಲಿ ಗುಲ್ಬರ್ಗಾದಲ್ಲಿ ಹೀಟ್ ವೇವ್ ಇದ್ದಾಗ ನಾವು ಮುಂಜಾಗೃತವಾಗಿ ಅವತ್ತು ಅವಾಯ್ಡ್ ಮಾಡ್ಬೇಕು, ಹೊರಗಡೆ ಹೋಗಿ ಮನೆಯಿಂದ ಹೊರಗೆ ಹೋಗೋದು ಅವಾಯ್ಡ್ ಮಾಡಬೇಕು. And stay in indoors and stay shade. So ಮನೆಯಲ್ಲಿ ಇರೋದು ಉತ್ತಮ.
ಈಗ ಸಾಮಾನ್ಯ ಜನರು ಹೆಂಗಿರ್ಬೇಕು ಅಂತ ತಾವು ಹೇಳ್ತಾ ಇದ್ದಾರೆ. ಕೆಲವರು ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸಿರ್ತಾರೆ. ಈ ಕೆಲವರಿಗೆ ಚರ್ಮದ ಸಮಸ್ಯೆಗಳಾಗಿರ್ಬೋದು, ಕೆಲವರು ಈ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಿರ್ತಾರೆ. ಇಂಥ ಒಂದು ಬಿಸಿಲಿನ ತಾಪದಲ್ಲಿ ಅಥವಾ ಬಿಸಿಲಿನ ಜಳದಲ್ಲಿ ಅವರಿಗೆ ಯಾವ ರೀತಿಯ ಸಮಸ್ಯೆಗಳ ಆಗ್ಬೋದು ಮತ್ತೆ ಅವರು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ?
ಎಸ್ ಸರ್, ನೀವು ಹೇಳಿದಾಗೆ ಕರೆಕ್ಟ್ ಇದೆ ಸರ್. ಸೊ ಸಾಮಾನ್ಯವಾಗಿ ಈ ಹೀಟ್ ಸ್ಟ್ರೋಕ್ ಇನ್ ಎಕ್ಸ್ಟ್ರೀಮ್ ನಾನು ಸಿವಿಯರ್ ಕೇಸಸ್ ಆಗೋದು ಈ ತರ ಜನದಲ್ಲಿ, ಈ ತರ ಒಂದು ಪಾಪ್ಯುಲೇಷನ್ ಅಲ್ಲಿ, ಲೈಕ್ ಗರ್ಭಿಣಿ ಸ್ತ್ರೀಯರು ಇರ್ಬೋದು, ಎಕ್ಸ್ಟ್ರೀಮ್ ಆಫ್ ಏಜಸ್ ಅಂತೀವಿ, ಚಿಕ್ಕ ಮಕ್ಕಳು, ಶಿಶು ಇರಲಿ, ನವಜಾತ ಶಿಶು ಇರಲಿ, ಒಂದು ವರ್ಷದ ಒಳಗಡೆ ಶಿಶು ಇರಲಿ, ಚಿಕ್ಕ ಮಕ್ಕಳು ಇರಲಿ, ವೃದ್ಧರು ಇರಲಿ, ಇವರಿಗೆಲ್ಲ ಅವ್ರ ದೈಹಿಕವಾಗಿ ಅನಾರೋಗ್ಯ ಕಾರಣ ಲೈಕ್ ಹಾರ್ಟ್ ಡಿಸೀಸ್ ಇರ್ಬೋದು, ಕಿಡ್ನಿ ಸಮಸ್ಯೆಗಳು ಇರ್ಬೋದು, ರೆಸ್ಪಿರೇಟರಿ ಫೇಲಿಯರ್ ಅಂತ ಈ ತರ ಪೇಷಂಟ್ಸ್ ಅಲ್ಲಿ ನಾವು heat related illnesses normal patients ಗಿಂತ ಇವರಿಗೆ ಜಾಸ್ತಿ ಎಫೆಕ್ಟ್ ಇರುತ್ತೆ. 40% ಜಾಸ್ತಿ ಇದೆ, 20 to 40% ನಾವೇನ್ ಹೇಳ್ತೀವಿ ಈ ತರ ಪೇಷಂಟ್ಸ್ ಗೆ ಜಾಸ್ತಿ they will be at risk. ಅವರಿಗೆ ಮುಂಜಾಗ್ರತಾ ಕ್ರಮಗಳನ್ನು ಜಾಸ್ತಿ ವಹಿಸಬೇಕು. ವೃದ್ಧರಿಗೆ ಎಸ್ಪೆಷಲಿ ಮನೆಯಲ್ಲಿ ಒಂದ್ ಕಡೆ ಹಾಕೋದ್ಕಿಂತ ಅವರಿಗೆ ಒಂದು ವೆಲ್ ವೆಂಟಿಲೇಟೆಡ್ ರೂಮ್ ಅಲ್ಲಿ ಫ್ಯಾನ್ ಜೊತೆ ಆದಷ್ಟು ಇದ್ರೆ ಬೆಟರ್. ಕೂಲರ್ ಅದು ಬಳಸ್ಕೋಬಹುದು. ಈ ತರ ಯೂಸ್ ಮಾಡಿದ್ರೆ we should make them that at least ಅವ್ರಿಗೆ ಬಾಯಾರಿಕೆ ಆಗ್ಲಿ ಬಿಡ್ಲಿ, ಅವರಿಗೆ ನೀರು ಕೊಡ್ತಾ ಇರಬೇಕು, ಕುಡಿತಾ ಇರಬೇಕು.
ಕುಡಿತಾ ಇರ್ಬೇಕಂತ.
ಸೊ ನಾವು ಏನಂತೀವಿ, ಸಾಮಾನ್ಯವಾಗಿ ನಾನು ಬಾಯಾರಿಕೆ ಆದ್ರೆ ಅಷ್ಟೇ ನಾನು ನೀರು ಕುಡಿತೀನಿ, ಅದು ತಪ್ಪು.
ಹೌದು.
ಬೇಸಿಗೆ ಕಾಲದಲ್ಲಿ ಬಾಯಾರಿಕೆ ಆಗೋದು ಮತ್ತೆ ನಮ್ದು dehydration is not equally correlating. So WHO ಅನ್ನತ್ತೆ ಕಿ ನೀವು ನೀರು ಕುಡಿತಾನೆ, ನೀವು ಬಿಸಿಲಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ಎವ್ರಿ 1 ಅವರಿಗೆ ನೀವು ನೀರು ಕುಡಿತಾನೆ ಇರಬೇಕು.
ಹಾ
ನನಗೆ ಬಾಯಾರಿಕೆ ಆದ್ರೆ ಮಾತ್ರ ನಾನು ಕುಡಿತೀನಿ ಅನ್ನೋದು ತಪ್ಪು.
ಈಗ ಕೆಲವರೆಲ್ಲ ಸರ್ ಅದ ತಾವೀಗ ಚರ್ಮ ಸಂಬಂಧ ಸಮಸ್ಯೆಗಳಿರೋರು ಈ ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಆಗ್ತಿರ್ತಾರೆ. ಯಾಕಂದ್ರೆ ಕೆಲವರು ಅನಿವಾರ್ಯವಾಗಿ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ, ಅನಿವಾರ್ಯ ಆಗಿತ್ತ, ಅವರು ಯಾವ ರೀತಿ ಇರ್ಬೇಕಂತ ಹೇಳ್ತಾರೆ ಸರ್?
ಹೌದು ಸರ್. ಸರ್, ಅವ್ರು ಆ ತರ ಅವ್ರಿಗೆ ಅನಿವಾರ್ಯ ಪರಿಸ್ಥಿತಿ ಮನೆ ಬಿಟ್ಟು ಹೋಗ್ಬೇಕು ಅಂತಂದ್ರೆ ಅವರು ಮುಂಜಾಗ್ರತಾ ಕ್ರಮವಾಗಿ ಒಂದು ಕೊಡೆನೇ ಹಿಡ್ಕೊಂಡು ಹೋಗ್ಬೋದು, ಒಂದು ಕೊಡೆ ಅವ್ರ ಛತ್ರಿ ಹಿಡ್ಕೊಂಡು ಹೋಗ್ಬೋದು.
ಹಾ
ಬಿಸಿಲಿಗೆ ಡೈರೆಕ್ಟ್ ಎಕ್ಸ್ಪೋಜರ್ ಆಗೋದನ್ನು ಅವಾಯ್ಡ್ ಮಾಡಬೇಕು. ನೀರಿನ ಬಾಟ್ಲಿ ಮನೆಯಿಂದ ಒಯ್ಯೋದು ತುಂಬಾ ಉತ್ತಮ, advisable.
ಹಾ ಹಾ
And so that every ಅವರು ಎರಡೆರಡು ತಾಸಿಗೆ ಒಂದೊಂದು ತಾಸಿಗೆ ಬಾಯಾರಿಕೆ ಆಗ್ಲಿ ಬಿಡ್ಲಿ ನೀರು ಕುಡಿತಾ ಇರಬೇಕು.
ಸರ್, ಇನ್ನೂ ಒಂದು ಪ್ರಶ್ನೆ ತಮಗೆ. ಕೆಲವರು ನೀರು ಕುಡಿದ್ಬಿಟ್ರೆ ಒಂದು ಬಾಟಲ್ ನೀರು ಕುಡಿದ್ ಬಿಡೋದು ಪೂರ್ತಿ ಫುಲ್ಲೇ, ನಾನು ಇವತ್ತು ಇಷ್ಟು ಬಾಟಲ್ ನೀರು ಕುಡ್ದೆ ಅನ್ನೋದು.
ಹಾ
ತಣ್ಣ ನೀರು ಕುಡಿತಿರ್ತಾರೆ. ಆ ನೀರನ್ನ ಕುಡಿಯೋದ್ರಲ್ಲೂ ಒಂದು ಮೆಥಡ್ ಐತೆ ಅಂತ ಹೇಳ್ತಾರೆ. ಯಾವ ರೀತಿ ನೀರನ್ನ ಸೇವನೆ ಮಾಡ್ಬೇಕಾಗತ್ತೆ, ಅದರಲ್ಲಿ ಈ ಡಿಹೈಡ್ರೇಷನ್ ಆಗಂತ ಸಂದರ್ಭನೂ ಇರುತ್ತೆ ಅಂತ.
ಸರ್, ಈ ತರ ಎಕ್ಸ್ಟ್ರೀಮ್ ಕೋಲ್ಡ್ ವಾಟರ್ ಕೊಡೋದ್ರೆ ನಾವು ವೇಸೋ ಕನ್ಸ್ಟ್ರಿಕ್ಷನ್ ಅಂತಂತೀವಿ. ಸೊ ನಮ್ ಬಾಡಿಯಲ್ಲಿ ಏನಾಗುತ್ತೆ, ಹೀಟ್ ಎಕ್ಸ್ಪೋಜರ್ ನಿಂದ ನಾವು ಬೆವರ್ತೀವಲ್ಲ, ಯಾಕೆ ಆಗುತ್ತೆ ಬೆವರು ಅಂದ್ರೆ ನಮ್ದು ರಕ್ತನಾಳಗಳು ಉಬ್ಬು ಬಿಡ್ತಾವ.
ಹಾ ಸರ್. ಹ್ಮ್ ಹಾ
ಉಬ್ಬಿದ್ರೆ ಏನಾಗ್ತದೆ, ಬಾಡಿ ಟೆಂಪರೇಚರ್ ಇದು ಒಂದು ಫಿಸಿಯಾಲಜಿಕಲ್ ನಾವು ಮೆಕ್ಯಾನಿಸಮ್ ಕ್ರಿಯೇಟ್ ಮಾಡ್ತೀವಿ. ನೀವು ಯಾವಾಗ ತಂಪು ಪಾನೀಯಗಳನ್ನು ಜಾಸ್ತಿ ಸೇವನೆ ಮಾಡ್ತಿರೋ ವೇಸೋ ಕನ್ಸ್ಟ್ರಿಕ್ಷನ್ ರಿಸ್ಕ್ ಇರುತ್ತೆ.
ಹಾ ಹಾ ಹಾ
ತಂಪು ಕೋಲ್ಡ್ ಶವರ್ ಅಂತೀವಿ, ಎಷ್ಟೊಂದು ಜನ ಇಮಿಡಿಯೇಟ್ಲಿ ಮನೆಗೆ ಹೋಗ್ಬಿಟ್ಟು ಕೋಲ್ಡ್ ಶವರ್ ಮಾಡ್ತಾರೆ, ಅದು ವೆರಿ ರಿಸ್ಕಿ ಸರ್. ಅದು ಸಡನ್ಲಿ BP low ಆಗೋದು ರಿಸ್ಕ್ ಇರುತ್ತೆ.
ಹಾ ಹಾ ಹಾ
ಸೊ ಆದಷ್ಟು ನಾರ್ಮಲ್ ಟೆಂಪರೇಚರ್ ಆರ್ ಕೋಲ್ಡ್ ತಗೋತಿದ್ರು step by step let them drink.
ಹಾ
ಒಂದೇ ಸಾರಿ ಜಾಸ್ತಿ ಕುಡಿಯೋದು ಅಡ್ವೈಸಬಲ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೇಳಿದಾಗೆ ನಿಮ್ಗೆ ಆಲ್ರೆಡಿ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅನ್ನು ಹೊರತುಪಡಿಸಿ ನಾರ್ಮಲ್ ಯಾವ್ದು ಹಣ್ಣಿನ ಜ್ಯೂಸ್ಗಳು ಆಗಿರ್ಲಿ, ಹಣ್ಣುಗಳೇ ಆಗಿರ್ಲಿ, ಮನೆಯಲ್ಲಿದ್ದಂತ ಮಜ್ಜಿಗೆ ಇರ್ಬೋದು, ಸೇವನೆ ಮಾಡೋದು ಉತ್ತಮ.
ಹ್ಮ್ ಹ್ಮ್ ಹ್ಮ್. ಈಗ ಏನು ಹಣ್ಣು ತರಕಾರಿಗಳು ತಾವೇನು ಹೇಳ್ತಾ ಇದ್ದಾರೆ ಸರ್, ಅಂದ್ರೆ ನೀರಿನ ಅಂಶ ಜಾಸ್ತಿ ಇರೋಂಥವನ್ನ ಬಳಸ್ಬೇಕಂದ.
ಜಾಸ್ತಿ
ಅದ್ರ ಜೊತೆಗೆ ನಮ್ಮ ನಿತ್ಯ ಆಹಾರನೂ ಇರುತ್ತೆ. ಅಂದ್ರೆ ಮಾರ್ನಿಂಗ್ ತಿಂಡಿ ತಿನ್ನೋದು, ಆಮೇಲೆ ಮಧ್ಯಾಹ್ನ ಊಟ, ಮತ್ತೆ ಸಂಜೆ ಊಟ ಇರುತ್ತೆ. ನಮ್ಮ ಆಹಾರ ಹೇಗಿರ್ಬೇಕಂತ ಹೇಳಿ.
ಆಹಾರದಲ್ಲಿ ಅದೇ ಸರ್, ನಾವು ಪ್ರೋಟೀನ್ ಅಂಶವನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಉತ್ತಮ. ಸೊ ಡಯಟ್ ಅಲ್ಲಿ in summers we call low protein diet is better advisable ಅಂತಾರೆ sir.
ಹಾ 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 ಹಾ
Because of again excessive protein, excessive salt food ನಾವು ತಿಂದ್ರೆ ಡಿಹೈಡ್ರೇಷನ್ ಆಗೋದು ರಿಸ್ಕ್ ಜಾಸ್ತಿ ಇರುತ್ತೆ.
ಹಾ ಹ್ಮ್ ಹ್ಮ್
ಸೊ ಅಗೇನ್ ಬಾಡಿನಿಂದ ಫ್ಲೂಯಿಡ್ ಜಾಸ್ತಿ ರಿಲೀಸ್ ಆಗಿ ಡಿಹೈಡ್ರೇಷನ್ ಆಗೋ ರಿಸ್ಕ್ ಇರುತ್ತೆ.
ಹ್ಮ್ ಹಾ ಹಾಗಾಗಿ ಈಗ ನಾವು ಧರಿಸುವಂತ ಬಟ್ಟೆಗಳು ಇದೇ ತರ ಇರ್ಬೇಕಂತಾರೆ.
So low protein diet is preferable.
ಆದ್ರೆ ನಮ್ಮ ಕೆಲವರು ಅವರಿಗೆ ತಮಗೆ ಹೇಗೆ ಕನ್ವೀನಿಯಂಟ್ ಆಗುತ್ತೆ ಹಾಗೆ ಅವನ್ನ ಧರಿಸ್ತಾರೆ. ಯಾಕಂದ್ರೆ ಈಗ ಹಳ್ಳಿ ಮಂದಿ ಏನ್ ಮಾಡ್ತಾರೆ, ಕೆಲಸ ಮಾಡ್ಬೇಕು, ಬೆವರು ಬರ್ತದೆ ಅಂತೇಳಿ ಬನ್ನಿನ ಮೇಲೆ ಕೆಲಸ ಮಾಡ್ತಿರ್ತಾರೆ. ಯಾವ ರೀತಿ ಬಟ್ಟೆಗಳನ್ನ ಬಳಸಬೇಕು ಮತ್ತೆ ಎಂತ ಬಟ್ಟೆಗಳನ್ನ ಬಳಸಬೇಕು ಹೇಳಿ ಸರ್?
Light colour cotton ಬಟ್ಟೆಗಳು ಧರಿಸಿದ್ರೆ ಬೆಟರ್. ಮಲ್ಟಿ ಲೇಯರ್ಡ್ ಬಟ್ಟೆಗಳು ಹಾಕೋದು ಅವಾಯ್ಡ್ ಮಾಡಬೇಕು.
ಹಾ ಹಾ ಹಾ
ಈಗ ಶರ್ಟ್ ಹಾಕೊಂಡು ಜಾಕೆಟ್ ಹಾಕೊಂಡು ಮೇಲೆ ಇನ್ನೊಂದು ಹಾಕೋದು ಅವಾಯ್ಡ್ ಮಾಡೋದು ಬೆಟರ್. ಪರ್ಸ್ಪಿರೇಷನ್ ಜಾಸ್ತಿ ಆಗುತ್ತೆ, ಸ್ವೆಟಿಂಗ್ ಜಾಸ್ತಿ ಆಗುತ್ತೆ, ಡಿಹೈಡ್ರೇಷನ್ ಬೇಗ ಆಗುತ್ತೆ.
ಹಾ ಹಾ. ಸರ್, ಈಗ ತಾವು ಹೇಳ್ತಾ ಇದ್ರಿ ಈ ತೀವ್ರತರವಾದ ಬಿಸಿಗಾಳಿಯಿಂದ ಯಾವ ರೀತಿ ಪರಿಣಾಮಗಳು ಆಗ್ತಾವಂತ, ಅಂದ್ರೆ ಅದರ ಲಕ್ಷಣಗಳು ಹೇಗಿರ್ತಾವಂತ ಹೇಳಿದ್ರೆ ನಮ್ಮ ಕೇಳುಗರಿಗೆ ಅನುಕೂಲ ಆಗುತ್ತಾ?
ಈ ಹೀಟ್ ಸ್ಟ್ರೋಕ್ ಆದ್ರೆ ಲಕ್ಷಣಗಳೇನು ಅಂದ್ರೆ, ನಾ ಇದು ಎಲ್ಲರಿಗಿಂತ ಎಕ್ಸ್ಟ್ರೀಮ್ ಅಂತ ಇದ್ದೀನಿ. ಸಿವಿಯರ್ ಕೇಸಸ್ ಅಲ್ಲಿ ಹೀಟ್ ಸ್ಟ್ರೋಕ್ ಆಗುತ್ತೆ. ಇದ್ರ ಲಕ್ಷಣಗಳೇನೆಂದ್ರೆ ಹೈಪರ್ ಥರ್ಮಿಯಾ, ನಮ್ ಕೋರ್ ಬಾಡಿ ಟೆಂಪರೇಚರ್ ಅಂತೀವಿ ನಾವು. ರೆಕ್ಟಲ್ ಟೆಂಪರೇಚರ್ ಅನ್ನು ಮೆಜರ್ ಮಾಡ್ತೀವಿ. ಸಾಮಾನ್ಯವಾಗಿ ಪೇಷಂಟ್ ಜೊತೆ ನೋಡ್ಲಿಕ್ಕೆ ಆಗೋದಿಲ್ಲ. ನಾವು ಓರಲ್ ಟೆಂಪರೇಚರ್ 0.5 ಡಿಗ್ರಿ ಆಡ್ ಮಾಡ್ತೀವಿ. So temperature more than 40 degree Celsius ಅಂತೀವಿ. ಅದ್ರ ಜೊತೆಗೆ ಎನಿ ನ್ಯೂರಾಲಜಿಕಲ್ ಅಬ್ನಾರ್ಮಲಿಟಿ. ನ್ಯೂರಾಲಜಿಕಲ್ ಅಂತಂದ್ರೆ ಅವರು ಪ್ರಜ್ಞೆ ಹೀನರಾಗಿರ್ಬಹುದು, ಮಾತ್ ಬಿಟ್ಟು ಮಾತಾಡೋದಾಗಿರ್ಬೋದು, ಕನ್ಫ್ಯೂಷನ್ ಸ್ಟೇಟ್ ಇರ್ಬೋದು, ಕಿರಿಕಿರಿ ಆಗಿರ್ಬೋದು, ಇರಿಟೇಬಿಲಿಟಿ ಟೈಪ್ ಬಿಹೇವಿಯರ್, ಇವೆಲ್ಲಾನು ಪ್ಲಸ್ 40 ಡಿಗ್ರಿ ಸೆಲ್ಸಿಯಸ್ ಮೇಲ್ಗಡೆ, ಪ್ಲಸ್ ಅವರು ಬಿಸಿಲಲ್ಲಿ ಓಡಾಡುವಂತ ಒಂದು ಹಿಸ್ಟ್ರಿ ಇರ್ಬೋದು, ಅವ್ರ ಫಿಸಿಕಲ್ ಆಗಿ ಎಕ್ಸರ್ಷನ್ ಆಗಿರ್ಬೋದು, ಈ ತರ ಎಲ್ಲ ಹಿಸ್ಟ್ರಿ ಇದ್ರೆ definitely it is a heat stroke. So ಈ ತರ ಪೇಷಂಟ್ಸ್ ಗೆ ನಾವು ಯಾವಾಗ ರಿಸೀವ್ ಮಾಡ್ತೀವಿ, ಅವ್ರು ನೀವು ಮನೆಯಲ್ಲಿ ವಾಟ್ ಮನೆ ಮದ್ದು ಮಾಡ್ಬೇಕಂದ್ರೆ, ಎಸ್ಪೆಷಲಿ ವೃದ್ಧರು, ನಾನು ಎಕ್ಸ್ಟ್ರೀಮ್ಸ್ ಆಫ್ ಏಜ್ ಅಲ್ಲಿ ನೀವು ಕಂಡಲ್ಲಿ ಅವರಿಗೆ ಹೈ ಟೆಂಪರೇಚರ್ ಇದ್ದಾಗ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಅವ್ರದ್ದು ಎಲ್ಲ ಬಟ್ಟೆಗಳನ್ನು ಲೂಸ್ ಮಾಡಿ, ಟೈಟ್ ಬಟ್ಟೆಗಳು ಇದ್ರೆ ಲೂಸ್ ಮಾಡಿ, ಮೈಯನ್ನು ಒದ್ದೆ ಬಟ್ಟೆ, ತಣ್ಣಗಿರುವಂತ ಬೆಡ್ಶೀಟ್ ಅನ್ನು ಯೂಸ್ ಮಾಡಿ ಫುಲ್ ಬಾಡಿಯನ್ನು ಒರೆಸ್ಬಿಟ್ಟು ಅವ್ರದ್ದು ಆಕ್ಸಿಲಾ ಅಂದ್ರೆ ನಮ್ದು ಭುಜದ ಕೊಂಕಣ ಬಲ್ಲಿ, ಆಮೇಲೆ ತೊಡೆ ಸಂದೆಗಳಲ್ಲಿ, ನೆಕ್ ಬಲ್ಲಿ, ಅದು ಐಸ್ ವಾಟರ್ ಅಂತ ಏನಂತೀವಿ ಬೆಡ್ಶೀಟ್, ಅದು ಅದ್ದಿ ಅಲ್ಲಿ ಎರಡು ಕಡೆ ಇಡಬೇಕು.
ಕಂಕುಳ ಅಂತೀವಲ್ಲ.
ಸೊ ಇದರಿಂದ ಏನಾಗುತ್ತೆ, ನಮ್ದು ಬಾಡಿ ಟೆಂಪರೇಚರ್, ಕೋರ್ ಟೆಂಪರೇಚರ್ ಅನ್ನು ಕಡಿಮೆ ಮಾಡಬಹುದು. ಸೊ ಇದು ಒಂದು ಮನೆಯಲ್ಲಿ ಒಂದು ಮದ್ದು. ಅಂಡ್ ಅವರು ಅನ್ಕಾನ್ಶಿಯಸ್ ಇದ್ರೆ ಡೆಫಿನೆಟ್ಲಿ ಹಾಸ್ಪಿಟಲ್ ಕರ್ಕೊಂಡ್ ಬರ್ಬೇಕು. ಮೀನ್ ವೈಲ್ ಹಾಸ್ಪಿಟಲ್ ಕರ್ಕೊಂಡ್ ಬರುವಷ್ಟು ನಡುವೇನು ಇವೆಲ್ಲ ನಾವು ಮಾಡಬಹುದು. ಒದ್ದೆ ಬಟ್ಟೆ ಯೂಸ್ ಮಾಡಬೇಕು. ಆಮೇಲೆ ಅವ್ರ ಫುಲ್ ಬಾಡಿ ಮೇಲೆ ಅವರಿಗೆ ಹಾಕ್ಬೇಕು, ನೀರನ್ನು ಸಿಂಪಡಿಸಬೇಕು. ಆಮೇಲೆ ಬೇಸಿಕಲಿ ಫ್ಯಾನ್ ಅನ್ನು ಯೂಸ್ ಮಾಡಬೇಕು. ಫ್ಯಾನ್ ಇಲ್ವಾ ಅಂದ್ರೆ ಅಟ್ಲೀಸ್ಟ್ ಕೈನಿಂದ ನಾವು ಅವರಿಗೆ ಗಾಳಿ ಕೊಡಬೇಕು, ಸೊ that ಅವ್ರ ಬಾಡಿನಿಂದ ಎಕ್ಸೆಸ್ I mean sweating ಎಲ್ಲ ಕಮ್ಮಾಗಿ ಇವಾಪರೇಷನ್ ಆಗಲಿ ಅಂತ, ಅದರಿಂದ ರೇಡಿಯಂಟ್ ಹೀಟ್ ಎಫೆಕ್ಟ್ ಆಗಿ ಸೊ ಅವ್ರ ಬಾಡಿ ಕೋಲ್ಡ್ ಆಗ್ಬೇಕು ಅಂತೇಳಿ ಈ ತರ ಎಲ್ಲ ನಾವು ಮನೆಯಲ್ಲಿ ಮದ್ದು ಮಾಡಬಹುದು.
ಮಾಡ್ಬೋದು.
ಹಾಸ್ಪಿಟಲ್ ಬಂದ್ರೆ ಡೆಫಿನೆಟ್ಲಿ ನಾವು ಐಸ್ ಪ್ಯಾಕ್ಸ್ ಅಂತ ಇಡ್ತೀವಿ ಆಕ್ಸಿಲಾದಲ್ಲಿ, ನೆಕ್ ಅಲ್ಲಿ. ಅಂಡ್ ಈ ತರ ಪೇಷಂಟ್ಸ್ ಗೆ ಪ್ಯಾರಾಸಿಟಮಾಲ್ ಕೆಲಸ ಮಾಡೋದಿಲ್ಲ.
ಹ್ಮ್ ಹ್ಮ್
ಸೊ ನಮ್ ಕಾಮನ್ಲಿ ನಮ್ ಮಿತ್ ಏನಿದೆ ಅಂದ್ರೆ, ಜ್ವರ ಬಂದ್ರೆ ಹೈ ಟೆಂಪರೇಚರ್ ಪ್ಯಾರಾಸಿಟಮಾಲ್ ಕೊಡಬೇಕು.
ಹಾಂ
ಹೀಟ್ ಸ್ಟ್ರೋಕ್ ಅಲ್ಲಿ ಪ್ಯಾರಾಸಿಟಮಾಲ್ ಕೆಲಸ ಮಾಡೋದಿಲ್ಲ ಸರ್, ಅಲ್ಲಿ ಮೆಕ್ಯಾನಿಸಮ್ ಬೇರೆ ಇದೆ.
ಹಾಂ ಹಾಂ
ಸೊ ಈ ತರ ಕಂಡೀಷನ್ಸ್ ಗೆ only peripheral and we have to reduce the heat by using the cold bath ಇರಬಹುದು, ಐಸ್ ಪ್ಯಾಕ್ಸ್ ಇರ್ಬೋದು.
ಹಾಂ ಹ್ಮ್
ಸೊ ಈ ತರ ಮೆಥಡ್ಸ್, ಕೋಲ್ಡ್ ಸಲೈನ್ ನಾವು ಸ್ಟಮಕ್ ಅಲ್ಲಿ ಥ್ರೂ ಫೀಡಿಂಗ್ ಪೈಪ್ ಕೊಡ್ತೀವಿ. ಸೊ ಈ ತರ ಎಲ್ಲ ಕೊಟ್ಟು ನಾವು ಕೋರ್ ಬಾಡಿ ಟೆಂಪರೇಚರ್ ಅನ್ನು ಕಡಿಮೆ ಮಾಡ್ತೀವಿ.
ಆದಷ್ಟು ಬಟ್ಟೆ ಎಲ್ಲ ಸ್ವಲ್ಪ ಸಣ್ಣ ಮಾಡಿ
ಹಗರ ಮಾಡಿ ಮೈಯೆಲ್ಲ ಒರೆಸಿ ಅವರಿಗೆ ಒಂಥರ ಫ್ಯಾನ್ ಅಲ್ಲಿ ಕೆಳಗೆ ಫ್ರೀ ಮಾಡಿ, ಸೊ that ಈ ತರದ್ದು IV fluids ಕೊಡ್ತೀವಿ.
ಫ್ರೀ ಆಗಿರಂಗ ಮಾಡ್ಕೋಬೇಕಾಗುತ್ತೆ. ಹಾಂ
ಬೇಸಿಕಲಿ ಇವರಿಗೆ ಬ್ಲಡ್ ವಾಲ್ಯೂಮ್ ಕಮ್ಮಿ ಇರುತ್ತೆ, ಸೊ ಫ್ಲೂಯಿಡ್ಸ್ ಕೊಟ್ಟು IV saline ಏನಂತೀವಿ, ಅದರಿಂದ ನಾವು ಅವರಿಗೆ ಕೋರ್ ಬಾಡಿ ಟೆಂಪರೇಚರ್ ಅನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ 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 ಅದರ ನಂತರ ಆಸ್ಪತ್ರೆಗೆ ಕರ್ಕೊಂಡು, ಅವಶ್ಯಕತೆ ಇದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ.
ಡೆಫಿನೆಟ್ಲಿ ಇದು ಆಸ್ಪತ್ರೆ. ಸೊ ಯೂಶಲಿ ನಾನು ಹೇಳ್ದಂಗೆ ಎಕ್ಸ್ಟ್ರೀಮ್ಸ್ ಆಫ್ ಏಜ್, ಗರ್ಭಿಣಿ ಸ್ತ್ರೀಯರು, ಯಾರಿಗೆ ಹಾರ್ಟ್ ಸಂಬಂಧಿತ ಕಾಯಿಲೆ ಇದ್ದವರು, ಕಿಡ್ನಿ ಸಮಸ್ಯೆ, ನಮ್ಮ ಗುಲ್ಬರ್ಗದಲ್ಲಿ ಸಾಮಾನ್ಯವಾಗಿ ಸಾಕಷ್ಟು ಕಿಡ್ನಿ ಪೇಷಂಟ್ಸ್ ಇದ್ದಾರೆ.
ಹಾಂ
ಸೊ ಕೆಲವೊಂದು ಮೆಡಿಸಿನ್ಸ್ ಇರ್ತಾವೆ, ಅದರಿಂದ ಅವರು ಡಿಹೈಡ್ರೇಷನ್ ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಸೊ ನಾನು ಅವರಿಗೆ ಈ ಆಕಾಶವಾಣಿ ಮುಖಾಂತರ ಹೇಳ್ಬೇಕಂದ್ರೆ, ಸೊ ನೀವು ಬಂದು ನಿಮ್ಮ ಮೆಡಿಸಿನ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ನಾವು ಯೂಶಲಿ ನಮ್ಮ ಪೇಷಂಟ್ಸ್ ಗೆ ಈ ಸಮ್ಮರ್ ಅಲ್ಲಿ ಕೆಲವೊಂದು ಡಯೂರೆಟಿಕ್ಸ್ ಅಂತ ಒಂದು ಮೆಡಿಸಿನ್ಸ್ ಇರುತ್ತೆ, ಅದರಿಂದ ನಮ್ದು ಯೂರಿನ್ ಅಲ್ಲಿ ಜಾಸ್ತಿ ಫ್ಲೂಯಿಡ್ಸ್ ಹೋಗುತ್ತೆ. ಸೊ ಆ ತರ ಮೆಡಿಸಿನ್ಸ್ ಇದ್ದಾಗ ಅವರಿಗೆ ನಾವು ಡೋಸ್ ಅನ್ನು ಕಡಿಮೆ ಮಾಡ್ತೀವಿ ಈ 2 ತಿಂಗಳು. ಸೊ ಈ ತರ ಒಂದು ನಾವು ಡಾಕ್ಟರ್ಸ್ ಅಡಾಪ್ಟ್ ಆಗಿದ್ದೀವಿ, ಸೊ that patients ಗೆ ಡಿಹೈಡ್ರೇಷನ್ ಆಗಬಾರ್ದು.
ನಮಗೆ ಈಗ ಬೇಸಿಗೆ ಪ್ರಾರಂಭ ಆಗಿದೆ ಅಂದ್ರೆ ನಾವಾಗಲೇ ಮಾತಾಡ್ದಂಗೆ ಜೂನ್ ವರೆಗೂ, ಜೂನ್ ಮೊದಲೇ ವಾರವರೆಗೂ ಏನು ನಮಗೆ ಮುಂಗಾರು ಪ್ರಾರಂಭ ಆಗೋ ತನಕ ನಮಗೆ ಈ ಸಮಸ್ಯೆ ಸ್ವಲ್ಪ ಒಂದಲ್ಲ ಒಂದು ದಿನ ಬಿಸಿ ಗಾಳಿ ಬೀಸ್ಬೋದು ಅಥವಾ ಹೆಚ್ಚು ಪ್ರಖರ ಬಿಸಿಲು ಹೊಡಿತಿರ್ಬೋದು.
ಹೌದು ಸರ್. ಹೌದು.
ಸೊ ಇದಕ್ಕೆಲ್ಲ ನಾವು ರೆಡಿ ಆಗಿರ್ಬೇಕಾಗತ್ತೆ. ನಮ್ಮ ಕೇಳುಗರು ಈಗ ಕಾರ್ಯಕ್ರಮ ಕೇಳ್ತಿರ್ತಾರೆ, ತಾವು ಮತ್ತೊಮ್ಮೆ ಹೇಗಿರ್ಬೇಕಂತ ಒಂದು ಸಂಕ್ಷಿಪ್ತವಾಗಿ ಹೇಳಿಬಿಡಿ ಸರ್.
ಸೊ ನಮ್ದು ಎಲ್ಲ ಕೇಳುಗರಿಗೆ ನಾನು ಹೇಳೋದು ಒಂದೇ ಬಯಸ್ತೀನಿ ಅಂತಂದ್ರೆ, ಆದಷ್ಟು ಮನೆ ಬಿಟ್ಟು ಬಿಸಿಲಲ್ಲಿ ಹೋಗೋದು ಅನ್ನು ನೀವು ತಡೆಗಟ್ಟಿಸಬೇಕು. ಬಿಸಿಲಲ್ಲಿ ನೀವು ಮಾಡಲೇಬೇಕು ಅನಿವಾರ್ಯ ಪರಿಸ್ಥಿತಿ ಇದ್ದಲ್ಲಿ ಆದಷ್ಟು ನೀವು ನೀರನ್ನು ಕುಡಿತಾ ಇರಬೇಕು, ತಂಪು ಪಾನೀಯಗಳನ್ನು ಸೇವನೆ ಮಾಡ್ರಿ, ಆದಷ್ಟು ಕೂಲ್ ಇರ್ರಿ, ನಿಮ್ಮ ಸ್ಟೇ ಪ್ರೊಟೆಕ್ಟೆಡ್ ಅಂತ ಹೇಳ್ತೀನಿ ನಾನು. ಸೊ that ನೀವು ಲೈಟ್ ಬಟ್ಟೆಗಳನ್ನು ಹಾಕುವುದಾಗ್ಲಿ, ಫ್ರೂಟ್ಸ್ ಅನ್ನು ಸೇವಿಸಬೇಕು, ಕಲ್ಲಂಗಡಿ ಆಗ್ಬೇಕು, ಕರ್ಬೂಜ ಹಣ್ಣು, ಸೌತೆಕಾಯಿ, ಈ ತರದೊಂದು ಫ್ರೂಟ್ಸ್ ಅನ್ನು ತಗೋರಿ. ಅಂಡ್ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆ ತರದನ್ನು ಎಲ್ಲ ಅವಾಯ್ಡ್ ಮಾಡಿ. ನೀವು ಮೆಡಿಸಿನ್ಸ್ ಡಯಾಬಿಟಿಕ್, ಹೈಪರ್ಟೆನ್ಸಿವ್ ಎಲ್ಲ ಇದ್ರೆ ಸ್ವಲ್ಪ ನಿಮ್ಮ ಕನ್ಸಲ್ಟೆಂಟ್ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ. ಅವು ಕೆಲವೊಂದು ಮೆಡಿಸಿನ್ಸ್ ಚೇಂಜ್ ಮಾಡೋದಿರುತ್ತೆ, ಅವು ಚೇಂಜ್ ಮಾಡ್ಕೊಳ್ಳೋದು ಉತ್ತಮ. ಅಂಡ್ ನಾನು ಹೇಳ್ದಂಗೆ ವೃದ್ಧರು, ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಇದಕ್ಕೆ ಪ್ರಿಕಾಷನ್ ಅನ್ನು ತಗೋಬೇಕು.
ಸ್ವಲ್ಪ ತಗೋಬೇಕಾಗತ್ತೆ, ಸೂಕ್ತ ಅಂತ ಹೇಳ್ತಾರೆ.
ಸೊ ಇವನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಶಾಖ ಸಂಬಂಧಿತ ಆರೋಗ್ಯ ಸಲುವಾಗಿ ಸೆಪರೇಟ್ ಒಂದು ವಾರ್ಡ್ ಅನ್ನು ಮೀಸಲಿಡಪಟ್ಟಿದೆ.
ಒಳ್ಳೇದು ಸರ್, ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಎಲ್ಲರಿಗೂ ಈ ಬಿಸಿಲು ಅನ್ನೋದು ಬಿಟ್ಟಿದ್ದಲ್ಲ, ಆದರೆ ಅದ್ರ ಜೊತೆಗೆ ನಮ್ಮ ಕರ್ತವ್ಯನೂ ಇದ್ದೇ ಇರುತ್ತೆ. ಎಲ್ಲ ಡ್ಯೂಟಿ ಮಾಡಲೇಬೇಕಾಗತ್ತೆ, ಹೊರಗಡೆ ಹೋಗಲೇಬೇಕಾಗತ್ತೆ.
ಹೋಗಿ
ಇಂಥ ಸಂದರ್ಭದಲ್ಲಿ ತಾವೇನು ಹೇಳಿದ್ರಲ್ಲ ಅಂತ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ, ಅಂದ್ರೆ ಆಹಾರದಲ್ಲಿ ಇರ್ಬೋದು ಅಥವಾ ನಾವು ಧರಿಸುವಂಥ ಬಟ್ಟೆಯಲ್ಲಿ ಇರ್ಬೋದು,
ಕ್ಯಾಪೇ ಆಗಿರ್ಬೋದು ಹಾಕೊಂಡು ಧರಿಸಿ ಹೋಗೋದು ಉತ್ತಮ.
ಇವುಗಳನ್ನೆಲ್ಲ
ಡೈರೆಕ್ಟ್ ಸನ್ಲೈಟ್ ಎಕ್ಸ್ಪೋಜರ್ ಅನ್ನು ನಾವು ನೇರವಾಗಿ ಅವರು ಪರೋಕ್ಷವಾಗಿ ಎರಡನ್ನು ಅವಾಯ್ಡ್ ಮಾಡಬೇಕು, ಸೂರ್ಯನ ಕಿರಣಗಳನ್ನು ಅವಾಯ್ಡ್ ಮಾಡಬೇಕು.
ಹೊರಗೆ ಹೋಗ್ತಿದೀವಿ ಅಂದಾಗ ಇಂಥವೆಲ್ಲ ಸ್ವಲ್ಪ ನೆನಪು ಮಾಡ್ಕೊಂಡು
ಮನೆಯಲ್ಲೂ ಸಹಿತ ಒಂದು ಗಾಳಿ ವಾತಾವರಣ ಅಲ್ಲ, ಕಿಟಕಿಗಳನ್ನು ತೆರೆದಿಡಬೇಕು. ಬಿಸಿಲು ಡೈರೆಕ್ಟ್ ಇದ್ದಲ್ಲಿ ಕರ್ಟನ್ಸ್ ಅನ್ನು ಬಳಸಬಹುದು.
ತೆರೆದಿಡುವಂಥದ್ದು. ಇಂಥವೆಲ್ಲ ಒಂದು ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ಮನೆಗೆ ಸೇಫ್ ಆಗಿರ್ರಿ ಅಂತ ಹೇಳೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ ಸರ್.
ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೆ ಬಿಸಿಗಾಳಿ, ಬಿಸಿಲಿನ ಝಳದಿಂದ ಆಗುವ ಪರಿಣಾಮಗಳು, ಇದಕ್ಕೆ ನಾವು ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳು ಈ ಕುರಿತು Kalaburagi ಯ ಗುಲ್ಬರ್ಗಾ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾ ಸಾಗರ್ ಎಚ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.